ನಂದೀಶ್ ಅವರೇ ಬಂದ್ರಾ? ಬನ್ನಿ.
ಏನು ನಮ್ಮ ಮೇಡಮ್ ಅವರು ನನಗೋಸ್ಕರ ಕಾಯ್ತಿರೋ ಹಾಗಿದೆ, ಏನು ವಿಷಯ?
ಏನ್ರಿ ಇದು ಹೊಸ್ದಾಗಿ ಕೇಳ್ತಿದ್ದೀರಾ? ಇವತ್ತು ಶನಿವಾರ ತಾನೇ, ಸಂಜೆ ಆದರೆ ಬಂದೇ ಬರ್ತೀರಾ ನೀವು. ಅದಕ್ಕೆ ಏನು ನಾನೇನೋ ನಿಮಗೆ ಏನೋ ಕಾಯ್ಕೊಂಡು ಕೂತಿದ್ದೀನಿ ನನ್ನ ಹತ್ರ ಮಾತಾಡ್ತಿದ್ದೀರಾ?
ಹೌದು, ಖಂಡಿತ ಕಾಯ್ತಿದ್ಯಾ, ಏನೋ ಮಾತಾಡಕ್ಕೆ ಕಾಯ್ತಿದ್ಯಾ. ನೀನು ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾನು ಬರೋ ತನಕ ನೀನು ಹೆಸರನ್ನು ಇರ್ತಿರ್ಲಿಲ್ಲ, ಆರಾಮಾಗಿ ಊಟ ಮಾಡಿ ಮಲ್ಕೊಬಿಡ್ತಿದ್ದೆ.
ಆಹಾ ಹಾ, ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ನೋಡಿ. ಯಾರಾದರೂ ಕೇಳಿಸ್ಕೊಂಡವ್ರು ಏನು ಅನ್ಕೋಬೇಕು ನನ್ನ ಬಗ್ಗೆ.
ಆಯ್ತಮ್ಮ ತಾಯಿ, ಏನು ಹೇಳು ಪ್ರೇಮ, ಏನು ಸಮಾಚಾರ? ಏನಾದರೂ ಮಾತಾಡ್ಬೇಕಿತ್ತಾ? ಯಾಕೆ ಮಲಗಿಲ್ಲ ಇಷ್ಟೊತ್ತಾದ್ರೂ ನೀನು?
ಹೌದು ರೀ, ನಿಜಾನೇ. ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಅದೇನೋ ಅಂತಾರಲ್ಲ, ನಮ್ಮ ದೇವ್ರ ವಿಷಯ ನಮಗೆ ಗೊತ್ತಿಲ್ವಾ? ಏನು ಹೇಳು, ಏನು ಮಾತಾಡ್ಬೇಕಿತ್ತು?
ಬನ್ರಿ ಕೂತ್ಕೊಳ್ಳಿ. ರೀ, ನಿಮ್ಮ ಆಫೀಸಲ್ಲಿ ಯಾವುದಾದ್ರೂ ಕೆಲಸ ವೇಕೆನ್ಸಿ ಇದೆಯಾ?
ಕೆಲ್ಸನಾ? ಯಾಕೆ, ನೀನೇನಾದ್ರೂ ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಅನ್ಕೊಂಡಿದ್ಯಾ? ಅಲ್ವೇ, ಇರೋ ಕೆಲಸ ಬಿಟ್ಬಿಟ್ಟು ಇಲ್ಲೇ ಇರ್ತೀನಿ ಇಲ್ಲೇ ಇರ್ತೀನಿ, ನಾನು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ ಅಂತ ಇಲ್ಲೇ ಉಳ್ಕೊಂಡೆ. ಈಗ ನೋಡಿದ್ರೆ ವೇಕೆನ್ಸಿ ಇದೆಯಾ ಅಂತ ಕೇಳ್ತಿದ್ಯಾ? ನಮ್ಮ ಆಫೀಸ್ಗಂತೂ ಬರಬೇಡಮ್ಮ, ಸಾಕು. ನಿನ್ನ ಮನೇಲಿ ಕಾಟ ತಡ್ಕೊಳ್ಳೋದಂತೆ ಆಫೀಸಲ್ಲೂ ಕಾಟ ಕೊಡ್ತೀಯ ಆಮೇಲೆ. ಬೇಡ ಬೇಡ, ಬೇರೆ ಆಫೀಸ್ಗೆಲ್ಲಾದ್ರೂ ಸೇರ್ಕೊ.
ರೀ ನಂದೀಶ್, ಸುಮ್ಮನೆ ಬಾಯಿ ಮುಚ್ಕೊಂಡು ಕೇಳಿದಷ್ಟು ಉತ್ತರ ಕೊಡ್ರಿ, ಸುಮ್ಮನೆ ತಲಹರಟೆ ಮಾತಾಡಬೇಡಿ.
ಓ, ಹಂಗಂದ್ರೆ ನೀನು ಸೇರ್ಕೊಳಕಲ್ವಾ? ಮತ್ತೆ ಯಾರಿಗೆ?
ನಮ್ಮ ಅತ್ತೆ ಮಗ ರೀ, ಅವನಿಗೆ ಒಂದು ಕೆಲಸ ಕೊಡಿಸ್ಬೇಕಿತ್ತು. ಪ್ಲೀಸ್ ರೀ, ನಿಮ್ಮ ಆಫೀಸಲ್ಲಿ ಒಂದು ಕೆಲಸ ಕೊಡಿಸ್ತೀರಾ?
ಮಗನ? ಯಾರದು? ನನ್ಗೆ ಗೊತ್ತೇ ಇಲ್ಲ.
ಸಂಬಂಧಿಕರೆಲ್ಲ ನಿಮ್ಗೆ ಗೊತ್ತೇನ್ರಿ? ಸುಮ್ಮನೆ ಏನೇನೋ ಹೇಳಬೇಡಿ. ಈಗ ನಿಮ್ಮ ಆಫೀಸಲ್ಲಿ ವೇಕೆನ್ಸಿ ಇದೆಯಾ ಇಲ್ವಾ?
ಒಂದು ಒಳ್ಳೆ ಪೋಸ್ಟೇ ಖಾಲಿ ಇದೆ, ಬಟ್ ಆ ಪೋಸ್ಟ್ ಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ಟ್ಯಾಲೆಂಟೆಡ್ ಇರಬೇಕು, ಚೆನ್ನಾಗಿ ಗೊತ್ತಿರಬೇಕು ಪ್ರತಿಯೊಂದೂ, ಮತ್ತು ಚೆನ್ನಾಗಿ ಓದ್ಕೊಂಡಿರ್ಬೇಕು.
ಹೌದಾ, ಒಳ್ಳೆಯದಾಯ್ತು ರೀ. ಅವ್ರು ತುಂಬ ಟ್ಯಾಲೆಂಟೆಡ್, ಚೆನ್ನಾಗಿ ಓದ್ಕೊಂಡಿದ್ದಾರೆ.
ಹೌದಾ, ಸರಿ ಆಯಿತು, ಒಂದು ರೆಸ್ಯೂಮ್ ಕಳ್ಸೋಕೆ ಹೇಳು, ನಾನು ನಮ್ಮ ಬಾಸ್ ಹತ್ರ ಮಾತಾಡ್ತೀನಿ. ಬಟ್ ಅವ್ರು ಇಂಟರ್ವ್ಯೂ ಅಟೆಂಡ್ ಮಾಡಿದ್ಮೇಲೆ ಗೊತ್ತಾಗೋದು. ನಮ್ಮ ಇಂಟರ್ವ್ಯೂ ಮಾಡೋದು ನಮ್ಮ ಬಾಸೇ, ಅವ್ರಿಗೆ ಅವ್ರು ಓಕೆ ಅನ್ಸಿದ್ರೆ ನನಗೇನು ತೊಂದರೆ ಇಲ್ಲ, ಆರಾಮಾಗಿ ಕೆಲಸ ಸಿಗ್ಬೋದು, ಒಳ್ಳೆ ಸ್ಯಾಲ್ರಿನೂ ಇದೆ.
ಹೌದಾ, ಈಗಲೇ ಹೇಳ್ತೀನಿ, ರೆಸ್ಯೂಮ್ ಕಳ್ಸೋಕೆ ಹೇಳ್ತೀನಿ. ಒಂಚೂರು ಚೆಕ್ ಮಾಡಿಬಿಟ್ಟು ನಿಮ್ಮ ಬಾಸ್ ಕಳಿಸ್ಬಿಡ್ರಿ. ನಾಳೆನೇ ಬೇಕಾದರೆ ಇಂಟರ್ವ್ಯೂ ಅಟೆಂಡ್ ಮಾಡಲಿ ಅವರು.
ಏನಕ್ಕೆ ಇಷ್ಟು ಅರ್ಜೆಂಟ್ ಮಾಡ್ತಿದ್ಯಾ? ಬಿಡು, ಹೇಳಿದ್ರೆ ಆಯಿತು.
ಇಲ್ಲ ರೀ, ಸ್ವಲ್ಪ ಅರ್ಜೆಂಟ್. ಒಂದು ಕೆಲಸ ಮಾಡಿ, ನಿಮಗೇನಿಲ್ಲ, ಆರಾಮಾಗಿ ನೀವು ಮಲ್ಕೊಳ್ಳಿ. ನಾನು ರೆಸ್ಯೂಮಿಗೆ ಕಳಿಸ್ಕೊಂಡಿರ್ತೀನಿ. ಹಾಂ, ಬೆಳಿಗ್ಗೆ ನಿಮ್ಗೆ ಕಳಿಸ್ಕೊಡ್ತೀನಿ. ನೀವು ಬೆಳ ಬೆಳಿಗ್ಗೆ ನಿಮ್ಮ ಬಾಸಿಗೆ ಕಳಿಸ್ಬಿಡಿ ಆಯಿತಾ? ಅದಾದಮೇಲೆ ಹೇಗಿದ್ರು ನಾಳೆ ಸಂಡೇ, ಮಂಡೇ ಅಷ್ಟರಲ್ಲಿ ಅವರು ನಿಮ್ಮ ಬಾಸ್ ರೆಸ್ಯೂಮ್ ಎಲ್ಲ ನೋಡಿಬಿಟ್ಟು ಇಂಟರ್ವ್ಯೂ ಕರೆದ್ರೆ ಮಂಡೇ ಇಂಟರ್ವ್ಯೂಗೆ ಅಟೆಂಡ್ ಮಾಡಿಬಿಡ್ಲಿ. ಬೇಗ ಕೆಲಸ ಸಿಕ್ಕಿದ್ರೆ ಒಳ್ಳೆಯದು.
ಏನಪ್ಪ ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿದ್ಯಾ? ಪರವಾಗಿಲ್ಲ ಕಣೆ, ಆಯಿತು ಸರಿ, ನಾನು ಮಲ್ಕೋಬೇಕು, ಟಯರ್ಡ್ ಆಗಿದೆ ತುಂಬ. ರೆಸ್ಯೂಮ್ ಕಳ್ಸ್ಕೊಂಡಿರು, ನೋಡೋಣ, ನಾಳೆ ನಮ್ಮ ಬಾಸ್ ಹತ್ರ ಮಾತಾಡ್ತೀನಿ.
ಓಕೆ ರೀ, ಓಕೆ, thank you. ಹಾಂ, ಮಲ್ಕೊಳ್ಳಿ ಮಲ್ಕೊಳ್ಳಿ.
ಕೆಲಸ ಆಗಬೇಕು ಅಂದರೆ ಮಾತ್ರ ಅಮ್ಮ ಮಳ್ಳಿ ಮಳ್ಳಿ.
ನಂದೀಶ್ ಏನು ಹೇಳಿದ್ರಾ?
ಏನಿಲ್ಲ, ನನ್ನ ಹೆಂಡತಿ ಬೇರೆಯವ್ರಿಗೆ ಎಷ್ಟೊಂದು ಸಹಾಯ ಮಾಡ್ತಾಳೆ, ನನ್ನ ಹೆಂಡತಿ ತುಂಬ ಒಳ್ಳೆ ಮನಸ್ಸು ಅಂತ ಹೇಳ್ತಾ ಇದ್ದೆ ಅಷ್ಟೇ.
ಹೌದಾ, ಸರಿ ಆಯಿತು, ಮಲ್ಕೊಳ್ಳಿ, ಗುಡ್ ನೈಟ್.
ನೀನು ಮಲ್ಗಲ್ವಾ? ನೀನೇನು ಮಾಡ್ತೀಯ ಇಷ್ಟೊತ್ತಲ್ಲಿ?
ಒಂದೇ ಒಂಚೂರು ಕೆಲಸ ಇದೆ. ಹಾಂ, ನೀವು ಮಲ್ಕೊಂಡಿರಿ, ಬಂದೆ. ಕವಿತಂಗೆ ಕಾಲ್ ಮಾಡಿ ರೆಸ್ಯೂಮ್ ಕಳ್ಸೋಕೆ ಹೇಳ, ಏನು ಮಾಡಲಿ? ಆಲ್ರೆಡಿ ಟೈಮ್ ಆಗೋಗಿದೆ, ಇಷ್ಟೊತ್ತಲ್ಲಿ ಕಾಲ್ ಮಾಡೋದು ಚೆನ್ನಾಗಿರಲ್ಲ. ಮೆಸೇಜ್ ಮಾಡಿರ್ತೀನಿ, ಒಂದು ರೆಸ್ಯೂಮ್ ಕಳಿಸು ಅಂತ ಮೆಸೇಜ್ ಮಾಡಿದ್ರೆ ಅವಳೇ ಮಾ ರೆಸ್ಯೂಮ್ ಕಳಿಸ್ತಾಳೆ ಬೆಳಗ್ಗೆಗೆ. ಶ್ರೀಕಾಂತ್ ಅವರು ಮಲಗಿರ್ತಾರೆ, ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ರೆ ವೇಸ್ಟೆ. ಮೆಸೇಜ್ ಮಾಡಿದರೆ ಬೆಳಗ್ಗೆ ಅವಳು ಅಷ್ಟು ಬೇಗ ಬೇಗ ಕಳಿಸು ಅಂತ ಹೇಳ್ಬಿಡ್ತೀನಿ. ಆಗ ಇವ್ರು ಬೇಗ ಬೆಳಗ್ಗೆ ನೋಡಿಬಿಟ್ಟು ಅವ್ರ ಬಾಸಿಗೆ ಕಳಿಸ್ಬಿಡ್ಲಿ. ಮಂಡೇ ಇಂಟರ್ವ್ಯೂ ಅಂತಂದರೆ ಬೇಗ ಇಂಟರ್ವ್ಯೂ ಅಟೆಂಡ್ ಮಾಡ್ಕೊಂಡು ಬೇಗ ಬೇಗ ಕೆಲಸ ಸಿಕ್ಬಿಟ್ರೆ ಒಳ್ಳೇದು. ಪ್ರೇಮ, ಏನು ಮಾಡ್ತಾಯಿದ್ಯಾ? ಇಷ್ಟೊತ್ತಾಯಿತು ನಿದ್ದೆ ಮಾಡ್ದಾನೆ? ಇಲ್ಲಕ್ಕ, ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಬಂದೆ. ನೀನೇನು ಮಾಡ್ತಿದ್ಯಾ? ನಾನು ಹೊರಗಡೆ ಎಲ್ಲ ಒಂಚೂರು ಕ್ಲೀನ್ ಮಾಡ್ಬಿಟ್ಟು ಬಂದೆ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ತೊಳೆಯೋಷ್ಟರಲ್ಲಿ ತೊಳೆದೆಲ್ಲ ರಂಗೋಲಿ ಹಾಕೊಳ್ಳೋದು ತುಂಬ ಲೇಟಾಗೋಯ್ತದೆ. ಈಗಲೇ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟಿದ್ರೆ ಬೆಳಗ್ಗೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಡ್ಬೋದು ಅದಕ್ಕೆ. ಅಯ್ಯೋ ನನ್ನ ಮುದ್ದು ಅಕ್ಕ ನೀನು. ಹ್ಞೂ ಸರಿ ಆಯಿತು, ಹೋಗಿ ರೆಸ್ಟ್ ಮಾಡು, ಬೆಳಗ್ಗೆಯಿಂದ ಮಾಡ್ತಾನೇ ಇರ್ತೀಯ. ಹಾಂ ಮಾಡ್ತೀನಿ. ನೀನೇನು ಮಾಡ್ತಾಯಿದ್ದೀ ಮತ್ತೆ? ಹೋಗಿ ಮಲ್ಕೋ, ಇಷ್ಟೊತ್ತಲ್ಲಿ ಏನು ಕೆಲಸ? ಅದೇ ಅಕ್ಕ, ಶ್ರೀಕಾಂತ್ ಅವ್ರಿಗೆ ಕೆಲಸ ಕೇಳೋಕ್ಕೆ ಅಂತ ಕವಿತಾ ಬಂದಿದ್ಲಲ್ವಾ, ಅದ್ರ ಬಗ್ಗೆ ಶ ಇವ್ರ ಹತ್ರ ನಂದೀಶ್ ಅವ್ರ ಹತ್ರ ಮಾತಾಡಿದೆ. ಅವ್ರ ಆಫೀಸಲ್ಲಿ ಒಂದು ವೇಕೆನ್ಸಿ ಇದೆಯಂತೆ, ಒಳ್ಳೆ ಪೋಸ್ಟ್ ಅಂತೆ, ಒಳ್ಳೆ ಸ್ಯಾಲ್ರಿ ಸಿಗುತ್ತಂತೆ. ಅದೇನಾದರೂ ಶ್ರೀಕಾಂತ್ ಅವ್ರಿಗೆ ಸಿಕ್ಬಿಟ್ರೆ ಲೈಫಲ್ಲಿ ಸೆಟ್ಲ್ ಆಗ್ಬಿಡ್ಬೋದಕ್ಕ. ಹೌದಾ? ಅಯ್ಯೋ ಹೆಂಗೋ ಸಿಕ್ಬಿಟ್ರೆ ಸಾಕಲ್ಲ, ಏನು ಮಾಡ್ಬೇಕಂತ ಈಗ ಅದಕ್ಕೆ? ಅದಕ್ಕೆ ಅಕ್ಕ ರೆಸ್ಯೂಮ್ ಕಳಿಸು ಅಂತ ಹೇಳಕ್ಕೆ ಕವಿತಂಗೆ ಕಾಲ್ ಮಾಡೋಣ ಅನ್ಕೊಂಡು ಬಂದೆ. ಆಲ್ರೆಡಿ ತುಂಬ ಲೇಟಾಗಿ ಹೋಗ್ಬಿಟ್ಟಿದೆ. ಇಷ್ಟೊತ್ತಲ್ಲಿ ಏನು ಕಾಲ್ ಮಾಡೋದು, ಮೆಸೇಜ್ ಮಾಡೋಣ ಅಂದ್ಬಿಟ್ಟು ಸುಮ್ಮನಾದೆ. ಅಷ್ಟರಲ್ಲಿ ನೀನು ಬಂದೆ. ಹೆಂಗೋ ಪಾಪ ದೇವ್ರ ದಯೆಯಿಂದ ಆ ಕೆಲಸ ಅವ್ನಿಗೆ ಸಿಕ್ಬಿಟ್ಟು ಒಂದು ಒಳ್ಳೆ ಹುಡುಗಿ ಸಿಕ್ಬಿಟ್ಟು ಮದುವೆ ಮಾಡ್ಕೊಬಿಟ್ರೆ ಮಾವಂಗೂ ನೆಮ್ಮದಿ, ಪಾಪ ಕಾವೇರಿ ಅತ್ತೆಗೂ ನೆಮ್ಮದಿ, ಕವಿತನೂ ನೆಮ್ಮದಿಯಾಗಿರ್ತಾಳೆ ಅಲ್ವಾ? ಅದೇನೋ ಸರಿ ಅಕ್ಕ, ಆದರೆ ಒಳ್ಳೆ ಹುಡುಗಿ ಸಿಗೋದು ಈ ಕಾಲದಲ್ಲಿ ತುಂಬ ಕಷ್ಟ. ನಾನು ಏನು ಯೋಚನೆ ಮಾಡ್ತಿದ್ದೀನಿ ಗೊತ್ತಾ? ಆ ಯಾವುದಾದ್ರೂ ಹುಡುಗಿ ನಮ್ಮ ಅವ್ನ ಮದುವೆ ಹಾಕ್ಬಿಟ್ರೆ ಆಮೇಲೆ ಮಾವಂಗೆ ಇಷ್ಟೊಂದು ಆಸ್ತಿ ಅಂತಸ್ತೆಲ್ಲ ಇದೆ, ಬಟ್ ನಮಗೇನು ಇಲ್ಲ ಅಂತ ಅವ್ನು ಕೊಟ್ಟಿಲ್ಲ ಅಂತ ಅವನೇನಾದರೂ ಶ್ರೀಕಾಂತ್ ಅವನ ಹೆಂಡತಿ ಹತ್ರ ಹೇಳ್ಬಿಟ್ರೆ ಅವಳು ಸುಮ್ಮನಿರ್ತಾಳಕ್ಕ. ಕಾವೇರಿ ಅತ್ತೆ ಸುಮ್ಮನಿರ್ಬೋದು, ಕವಿತಾ ಸುಮ್ಮನಿರ್ಬೋದು, ಶ್ರೀಕಾಂತ್ ಅವರು ಸುಮ್ಮನಿರ್ಬೋದು, ಆದರೆ ಸೊಸೆಯಾಗಿ ಬಂದವಳು ಸುಮ್ಮನಿರ್ತಾಳ? ಯಾಕೆ ಇಷ್ಟು ಆಸ್ತಿ ಅಂತಸ್ತನ್ನ ಬಿಡಬೇಕು ಅಂದ್ಬಿಟ್ಟು ಕೇಸ್ ಗೀಸ್ ಹಾಕ್ಬಿಟ್ರೆ, ಅಥವಾ ಮಾವನ್ ಮಾ ಇಲ್ಲಿ ಬಂದು ಗಲಾಟೆ ಗಿಲಾಟೆ ಮಾಡಿಬಿಟ್ರೆ ಏನು ಮಾಡೋದಕ್ಕ? ಅದು ಯೋಚನೆ ನನಗೆ. ಅದು ಸರಿನೇ ಕಣ್ಪ್ರೇಮ, ಅವ್ರ ಆಸ್ತಿ ಅಂತಸ್ತು ಅವ್ರು ತಗೊಳ್ಳೋ ತಪ್ಪಲ್ಲಕ್ಕ. ಅದನ್ನ ನಾನೇ ಅವ್ರಿಗೆ ಹೇಗೋ ಸಿಗೋ ಹಾಗೆ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಆದರೆ ಒಳ್ಳೆ ಸಮಯ ಬರಬೇಕಕ್ಕ. ಎಲ್ಲರೂ ಅರ್ಥ ಮಾಡ್ಕೋಬೇಕು ಸಿಚುವೇಶನ್, ಪರಿಸ್ಥಿತಿನ. ಮಾವನ ಅರ್ಥ ಮಾಡ್ಕೋಬೇಕು. ಎಲ್ಲರೂ ಎರಡು ಮನೇನೂ ಒಂದಾಗಬೇಕು. ಆದರೆ ಬಂದವಳು ಆ ಥರ ಮಾಡ್ತಾಳ, ಅವಳೇನಾದರೂ ಜಗಳ ಗಿಗಳ ಮಾಡಿಬಿಟ್ಟು ಈಗ ಇರೋದಕ್ಕಿಂತ ಜಾಸ್ತಿ ಪ್ರಾಬ್ಲಮ್ ಆಗಿಬಿಟ್ರೆ ಅದೇ ಯೋಚನೆ ನನಗೆ. ಏನು ಮಾಡೋದು ಪ್ರೇಮಮ್ಮಂತೆ? ನನಗೇನಾದ್ರು ತಂಗಿ ಇದ್ದಿದ್ರೆ ನಾನು ನಿಜವಾಗ್ಲೂ ಶ್ರೀಕಾಂತಂಗೆ ಕೊಟ್ಬಿಟ್ಟು ಮದುವೆ ಮಾಡ್ತಿದ್ದೆ. ಪಾಪ ನೋಡೋಕ್ಕೂ ಚೆನ್ನಾಗವನೇ, ಒಳ್ಳೆ ಹುಡುಗ. ಅವನು ಕಾವೇರತೆ ಬಗ್ಗೆ ಅಂತೂ ಹೇಳಂಗೆ ಇಲ್ಲ, ಚೆನ್ನಾಗಿ ನೋಡ್ಕೋತಾರೆ. ಮಾವನೂ ಅಷ್ಟೇ. ಇನ್ನು ಕವಿತಾ ಅವಳು ಒಳ್ಳೆಯವಳು. ಏನು ಹೇಳ್ದೆ ಅಕ್ಕ? ಇನ್ನೊಂದ್ಸತಿ ಹೇಳು. ಅದೇ ಪ್ರೇಮ, ನನಗೇನಾದ್ರು ತಂಗಿ ಇದ್ದಿದ್ರೆ ಶ್ರೀಕಾಂತ್ಗೆ ಕೊಟ್ಟು ಮದುವೆ ಮಾಡ್ತಿದ್ದೆ ಅಂತ. ಅಲ್ಲ ಅಕ್ಕ, ಈ ಯೋಚನೆ ನನಗೆ ಬರಲಿಲ್ಲ? ನಾನು ಏನೇನೋ ಯೋಚನೆ ಮಾಡಿ ತಲೆ ಕೆಡಿಸ್ಕೋತಾ ಇದ್ದೆ.
ಅಕ್ಕ, ನನ್ನ ತಂಗಿನ ಶ್ರೀಕಾಂತಿಗೆ ಮದುವೆ ಮಾಡಿಸ್ಬಿಟ್ರೆ? ನಿನ್ನ ತಂಗಿನ? ಅಲ್ಲ ಶ ಪ್ರೇಮ, ನಿಮ್ಮ ಮನೆ ಕಡೆ ಎಲ್ಲ ಚೆನ್ನಾಗೇ ಇದ್ದೀರಿ. ಅವಳುವೆ ಚೆನ್ನಾಗಿ ಓದಿ ಬೆಂಗಳೂರಲ್ಲೇ ಕೆಲಸ ಮಾಡ್ತಾವಳೆ. ಅವಳು ನನ್ನ ಇವ್ರನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಕೋತಾಳ? ಯಾಕಕ್ಕ ಒಪ್ಕೊಳ್ಳಲ್ಲ? ಈಗ ಶ್ರೀಕಾಂತ್ ಅವ್ರಿಗೆ ನಂದೀಶ್ ಅವ್ರ ಕಂಪ್ನಿಲಿ ಒಂದು ಒಳ್ಳೆ ಪೋಸ್ಟ್ ಇದೆ ಅಂದ್ರಲ್ಲ, ಆ ಕೆಲಸ ಸಿಕ್ಬಿಟ್ರೆ ಆಗ ನನ್ನ ತಂಗಿಗಿಂತ ಜಾಸ್ತಿ ಸ್ಯಾಲ್ರಿ ಸಿಗುತ್ತಿದೆ ಇವ್ರಿಗೆ. ಖಂಡಿತ ಒಪ್ಕೋತಾಳೆ, ಅದ್ರಲ್ಲಿ ಏನಿದೆ? ನಾನು ಹೇಳಿದ್ರೆ ಖಂಡಿತ ಒಪ್ಕೋತಾಳೆ. ಅವಳು ಅವ್ರ ಮನೆಗೆ ಸೊಸೆಯಾಗಿ ಹೋದ್ರೆ ಏನು ಪ್ರಾಬ್ಲಮ್ ಅಲ್ಲ, ಆಗಲ್ಲ ಅಕ್ಕ, ಎಲ್ಲ ಸರಿ ಹೋಗುತ್ತೆ. ಯಾವುದಕ್ಕೂ ಅರ್ಜೆಂಟಾಗಿ ತೀರ್ಮಾನ ತಗೋಬೇಡ, ಒಂದು ಸ್ವಲ್ಪ ದಿನ ಯೋಚನೆ ಮಾಡಿ ಆಮೇಲೆ ತೀರ್ಮಾನ ಮಾಡು. ಹೌದಕ್ಕ, ಹಾಗೆ ಮಾಡ್ತೀನಿ. ಫಸ್ಟ್ ಅವ್ರ ಕೆಲಸ ಸಿಕ್ಬಿಡ್ಲಿ, ಆಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಅದು ಅಲ್ಲದೆ ಈ ಆಸ್ತಿ ಅಂತಸ್ತೆಲ್ಲ ಅವ್ರಿಗೂ ಸೇರಬೇಕಾಗಿದೆ ಅಲ್ವಕ್ಕ? ಇವತ್ತೆಲ್ಲ ನಾಳೆ ಅವ್ರಿಗೆ ಸೇರೇ ಸೇರುತ್ತೆ. ಅಂಥದ್ರಲ್ಲಿ ಅವಳು ಅಲ್ಲಿ ಮದುವೆ ಆಗೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಸರಿ ಪ್ರೇಮ, ಒಟ್ಟಿನಲ್ಲಿ ಯೋಚನೆ ಮಾಡ್ಬಿಟ್ಟು ತೀರ್ಮಾನ ತಗೋ. ಮೊದಲು ಕೆಲಸ ಸಿಕ್ಕಲಿ, ಆಮೇಲೆ ಮಾತಾಡೋಕೈತದೆ. ನಿನ್ನ ತಂಗಿನ ಒಂದಿನ ಇಲ್ಲೇ ಕರ್ಸು, ನಾವೆಲ್ಲ ಫಸ್ಟ್ ಅವಳ ಜೊತೆ ಮಾತಾಡ್ಬಿಟ್ಟು ಹಿಂಗೆ ಹಿಂಗೆ ಐತೆ ಪರಿಸ್ಥಿತಿ ಅಂತ, ಆಮೇಲೆ ಬೇಕಾದ್ರೆ ಮದುವೆ ವಿಷಯ ಮಾತಾಡೋಕೈತದೆ. ಸಡನ್ನಾಗಿ ನೀನು ಏನೂ ಹೇಳಕ್ಕೆ ಹೋಗ್ಬೇಡ ಒಟ್ಟಿನಲ್ಲಿ. ಹೌದಕ್ಕ, ನೀನು ಹೇಳೋದು ಸರಿನೇ. ಫಸ್ಟ್ ಅವ್ಳ ಕೆಲಸ ಸಿಕ್ಬಿಡ್ಲಿ, ಆಮೇಲೆ ಅವಳು ಒಂದಿನ ಇಲ್ಲಿ ಬರೋಕೆ ಹೇಳೋಣ. ಆಮೇಲೆ ನಾವಿಬ್ಬರು ಅವಳ ಜೊತೆ ಮಾತಾಡಿ ಆಮೇಲೆ ತೀರ್ಮಾನ ಮಾಡೋಣ. ಸರಿ ಅಕ್ಕ, ಆಯಿತು, ಟೈಮ್ ಆಗೋಯ್ತು, ಹೋಗು ಹೋಗು, ನೀ ಮಲ್ಕೋ ಹೋಗು. ಸರಿ ಪ್ರೇಮ, ನೀನು ಮಲ್ಕೋ. ಹಾಂ ಸರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.